ಅಣ್ಣ, ಒಂದು John Deere 5310 tractor ಹಾಕೀನಿ ಮಾರಾಟಕ್ಕೆ. ಮಾಡಲ್ 2003 ಐತಿ ಅಣ್ಣ. ಇದು ಹಾರ್ವೆಸ್ಟರ್ಗೆ ಅಟ್ಯಾಚ್ ಐತಿ ಟ್ಯಾಕ್ಟ್ರ್. ಆಮೇಲೆ ಪೇಪರ್ಸ್ 2027ರ ತನಕ ಚಾಲ್ತಿದಾವು. ಮತ್ತು ಲೊಕೇಶನ್ ತೆಲಂಗಾಣ ಅಂತ ಹೇಳ್ಯಾರ. TS passing ಐತಿ. ಇದ್ರದ್ದು ರೇಟ್ ಹೇಳ್ಯಾರ, ಬರೀ 2,30,000 ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ ಅಣ್ಣ. ಇದು ಬ್ಲ್ಯಾಕ್ ಬಾಡಿ ಬರ್ತೈತಿ. 5310 ಐತಿ, ಅಂದ್ರೆ 55 HP tractor ಐತಿ. 2003 ಮಾಡಲ, 2027ರ ತನಕ ಪೇಪರ್ಸ್ ಕ್ಲಿಯರ್ ಅದಾವು. ಲೊಕೇಶನ್ ತೆಲಂಗಾಣ. 2.30 ಪ್ರೈಸ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ನಂಬರ್ ಹಾಕಿರ್ತೇವೆ ಅಣ್ಣ. ಇದು EICHER 480, ಇದು ಕೂಡ ಟ್ಯಾಕ್ಟರ್ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಮಾಡಲ್ 2022 ಐತಿ. ಲೊಕೇಶನ್ ತೆಲಂಗಾಣ, TS passing ಐತಿ. ಅಂದ್ರೆ ಬೇರೆ ರಾಜ್ಯ ಗಾಡಿ ಐತಿ. ಕರ್ನಾಟಕದಾಗ ಯಾರು ತೊಗೊಳೋರ್ದ್ರ ಹುಷಾರಾಗಿ ಖರೀದಿ ಮಾಡ್ಕೊಳ್ರಿ. ₹1 ಕೂಡ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಆ ವ್ಯವಹಾರದಾಗ ಸಾಕಷ್ಟು ಮೋಸ ಆಗತೈತಿ. ಪ್ರತಿಯೊಂದು ವಿಡಿಯೋದಾಗ ಹೇಳ್ತಾ ಬಂದಿದ್ದೇನೆ, ಹುಷಾರಾಗಿ ಖರೀದಿ ಮಾಡ್ಕೊಳ್ರಿ. ಐಸರ್ದ ಫೈನಲ್ ರೇಟ್ 4,60,000 ಹೇಳ್ಯಾರ. ಇದು ಕೂಡ ಓನ್ಲಿ ಇಂಜನ್ ಅಷ್ಟೇ ಮಾರಾಟಕ್ಕಿದೆ. ಮೀಡಿಯಮ್ದಾಗ ಹೊಡ್ಡ ಬಂಪರ್ ಅದಾವ, ಟೈರ್ ಕಂಡೀಷನ್ ಅದಾವ, engine with gear box condition ಐತಿ. ಅಷ್ಟು ಮೀರಿ ಡೌಟ್ ಇತ್ತಂದ್ರೆ ಮೆಕ್ಯಾನಿಕ್ನ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ರಿ, ಒಳ್ಳೇದಾಕೈತಿ ಅಣ್ಣ. ಒಂದು ಮಹೀಂದ್ರ ಯುವ 475 DI second hand tractor ಮಾರಾಟ ಹಾಕಿದ್ದೀನಿ. ಮಾಡಲ್ 2023 ಐತಿ. ಮತ್ತು ಇದು ಕೂಡ ತೆಲಂಗಾಣ ಪಾಸಿಂಗ್ ಐತಿ, TS. Tractor ಒಳ್ಳೆ ಕಂಡೀಷನ್ ಐತೆ ಅಂತ ಏಜೆಂಟ್ ಹೇಳ್ಯಾರ. ಡೌಟ್ ಇತ್ತಂದ್ರೆ ಅಲ್ಲೇ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ. ಸ್ವಲ್ಪ ಮೇಸ್ತ್ರಿನ ಅಥವಾ ಮೆಕ್ಯಾನಿಕ್ನ ಕರ್ಕೊಂಡು ಹೋಗಿ ಚೆಕ್ ಮಾಡಿಸಿ ತೊಗೊಳ್ರಿ. ಸಣ್ಣ ಪುಟ್ಟ ಕೆಲಸ ಇರ್ತಾವೆ, ಅಮೌಂಟ್ದಾಗ ಕಡಿಮೆ ಆದ್ರೆ ಆಗ್ಬೋದು. ಇದು ಮಹೇಂದ್ರ ಟ್ಯಾಕ್ಟರ್ ಗೆಳೆಯರೆ, ಕಂಪ್ನಿ ಬಂಪರ್ ಐತಿ, ಹುಡ್ಡ ಗಿಡ್ಡ ಏನೂ ಹಾಕ್ಸಿಲ್ಲ. ಒಂದಷ್ಟು ಮಟ್ಟಿಗೆ ಟೈರ್ ಓಕೆದಾವ. Engine with gear box check ಮಾಡಿ ತೊಗೊಳ್ರಿ. ಮತ್ತು ಇದ್ರದ ಫೈನಲ್ ರೇಟ್ 4,70,000 ಹೇಳ್ಯಾರ. ಇದು ಕೂಡ ಓನ್ಲಿ ಇಂಜನ್ ಅಷ್ಟೇ ಮಾರಾಟಕ್ಕಿದೆ. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ನಂಬರ್ ಹಾಕಿರ್ತೇವೆ. ಮಹೇಂದ್ರ ಟ್ಯಾಕ್ಟ್ರ್ ಯಾರು ತೊಗೊಳೋರ್ದ್ರ ವಿಡಿಯೋ ಮಿಸ್ ಮಾಡ್ಕೋಬೇಡ್ರಿ ಅಣ್ಣ. ಇದು L&T 5045D, ಇದು ಕೂಡ ಟ್ಯಾಕ್ಟರ್ ಮಾರಾಟಕ್ಕಿದೆ. ಮಾಡಲ್ 2017 ಐತಿ. ಇದು ಕೂಡ TS Telangana passing ಐತಿ. ಲೊಕೇಶನ್ ಕೂಡ ತೆಲಂಗಾಣ ಸೈಡ ಗೆಳೆಯರು. ಇದ್ರದ ರೇಟ್ 3,30,000 ಹೇಳ್ಯಾರ. ಇದು ಕೂಡ ಓನ್ಲಿ ಇಂಜನ್ ಅಷ್ಟೇ ಐತಿ. ಹೆಚ್ಚಿನ ಮಾಹಿತಿಗಾಗಿ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೇವೆ. ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡಿಕೊಡ್ರಿ. 5045D ಯಾರು ತೊಗೊಳೋರ್ದ್ರ ಟ್ಯಾಕ್ಟ್ರ್ ಮಿಸ್ ಮಾಡ್ಕೋಬೇಡ್ರಿ.
ಮತ್ತು ನಿಮಗೆ ಹಳೆವ ಟ್ಯಾಕ್ಟರ್ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಈ ಥರ ವಾಯ್ಸು ಎಡಿಟಿಂಗ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ಅಣ್ಣ, ಇದು ಭೂಮಿಪುತ್ರ Mahindra 575 DI XP plus. ಇದು ಕೂಡ ಸೆಕೆಂಡ್ ಹ್ಯಾಂಡ್ ಟ್ಯಾಕ್ಟರ್ ಮಾರಾಟಕ್ಕಿದೆ. ಮಾಡಲ್ 2022 ಐತಿ. ಮೇಲೆ ಲೊಕೇಶನ್ ಬಿಜಾಪುರ ಅಂತ ಹೇಳ್ಯಾರ. ಮತ್ತೀಗ ಈ ಟ್ಯಾಕ್ಟರ್ ಸಿಂಗಲ್ ಓನರ, ಇನ್ನು ತಗೊಳ್ಳೋರು ನೀವು ಸೆಕೆಂಡ್ ಓನರ. ಆಲ್ ಪೇಪರ್ಸ್ ಕ್ಲಿಯರ್ ಅದಾವು. ಇನ್ನೂ ಇದಕ್ಕೆ ಹುಡ್ಡ ಬಂಪರ್ ಏನೂ ಹಾಕ್ಸಿಲ್ಲ. ನೀವು ತೊಗೊಂಡು ನೀವು ಹಾಕ್ಸ್ಕೊಬೋದು. ನೀವು ಹಂಗೆ ಯೂಸ್ ಮಾಡ್ತೀವಿ ಅಂದ್ರೆ ಹಂಗೆ ಯೂಸ್ ಮಾಡ್ಬೋದು. ಇನ್ನು ಗೆಳೆಯರೇ, ವ್ಯಾರಂಟಿ ಕೂಡ ಐತೆ ಅಂತ ಹೇಳ್ಯಾರ. ಟೈರ್ ಕಂಡೀಷನ್ ಅದಾವ. Engine with gear box condition ಐತಿ. ಗಾಡಿ ಮಾತ್ರ ಟೋಟಲಾಗಿ ಕಂಡೀಷನ್ ಐತಿ. ಡೌಟ್ ಐತಂದ್ರೆ ಮೆಕ್ಯಾನಿಕನ್ನ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ರಿ, ಒಳ್ಳೇದಾಕೈತಿ. ಸಣ್ಣ ಪುಟ್ಟ ಕೆಲಸ ಇರ್ತಾವೆ, ಇನ್ನೊಂದು ಚೂರು ಅಮೌಂಟ್ದಾಗ ಕಡಿಮೆ ಆದ್ರೆ ಆಗ್ಬೋದು. ಈ ಥರದ ಪ್ರೈಸ್ ಗೆಳೆಯರ 6 ಲಕ್ಷ ರೂಪಾಯಿ ಹೇಳ್ಯಾರ. ಇದು ಕೂಡ ಫಿಕ್ಸ್ ಅಲ್ಲ, ಇನ್ನೂ ಕಡಿಮೆ ಮಾಡಿ ಕೊಡ್ತೇವೆ ಅಂತ ಏಜೆಂಟ್ರು ಹೇಳಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ. ಮತ್ತು ಯಾವುದೇ ರೀತಿ ಆನ್ಲೈನ್ ವ್ಯವಹಾರ ಮಾಡಕ್ಕೆ ಹೋಗಬೇಡ್ರಿ. ಅಣ್ಣ, ಒಂದು Swaraj 744 XT second hand tractor ಮಾರಾಟಕ್ಕೆ ಹಾಕಿದ್ದೇನೆ. ಮಾಡಲ್ 2024 ಐತಿ. ಲೊಕೇಶನ್ ಧಾರವಾಡ ಅಂತ ಹೇಳ್ಯಾರ. ಆಮೇಲೆ ಸಿಂಗಲ್ ಓನರ, ಇನ್ನು ತೊಗೊಳಾರ ನೀವು ಸೆಕೆಂಡ್ ಓನರ. ಪೇಪರ್ಸ್ ಎಲ್ಲ ಕ್ಲಿಯರ್ ಅದಾವ ಅಂತ ಹೇಳ್ಯಾರ. ಮೀಡಿಯಮ್ದಾಗ ಹೊಡ್ಡ ಬಂಪರ್ ಅದಾವ. ಗೆಳೆಯರದು 45ರಿಂದ 50 HP tractor ಬರ್ತೈತಿ. ಟೈರ್ ಕಂಡೀಷನ್ ಅದಾವ, ಸ್ಮೂತ್ ಇಂಜನ್ ಐತಿ ಅಂತ ಎಲ್ಲ ಹೇಳ್ಯಾರ ಅವ್ರ. ನಿಮಗೆ ಡೌಟ್ ಇತ್ತಂದ್ರೆ ಮೆಕ್ಯಾನಿಕನ್ನ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ರಿ, ಒಳ್ಳೇದಾಕೈತಿ. ಏನಾರ ಸಣ್ಣ ಪುಟ್ಟ ಕೆಲಸ ಇರ್ತಾವೆ. ರೈತ ಬಾಂಧವರೇ, ಹುಷಾರಾಗಿ ಖರೀದಿ ಮಾಡ್ಕೊಳ್ರಿ. ಒಂದು ಸ್ವಲ್ಪ ಅಮೌಂಟ್ ಕಡಿಮೆ ಆದ್ರೆ ಆಗ್ಬೋದು. ಆಮೇಲೆ ಈ ಟ್ಯಾಕ್ಟರ್ದ ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ನಂಬರ್ ಹಾಕಿರ್ತೀವಿ. ಆಮೇಲೆ ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಇದ್ರದ್ದು ಪ್ರೈಸ್ ಗೆಳೆಯರ 6,50,000 ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಮತ್ತು ಈ ಸ್ವರಾಜ್ ಟ್ಯಾಕ್ಟರ್ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಅಣ್ಣ, ಇದು Sonalika Sikandar DI 42 RX. ಇದು ಕೂಡ ಯೂಸ್ ಮಾಡಿ ಟ್ಯಾಕ್ಟರ್ ಮಾರಾಟಕ್ಕಿದೆ. ನಿಮಗೆ ಅದು ಯಾವ ಪಾಸಿಂಗ್ ಐತಿ, ಆಮೇಲೆ ಅದ್ರ ಮಾಡಲ, ಫೈನಲ್ ರೇಟ, ಏಜೆಂಟ್ರ ಮೊಬೈಲ್ ನಂಬರ, ಟ್ಯಾಕ್ಟರ್ ಒಳ್ಳೇದೈತಿಲ್ಲೋ, ಪೇಪರ್ಸ್ ಕ್ಲಿಯರ್ ಅದಾವಿಲ್ಲೋ, engine with gear box condition ಐತಿಲ್ಲೋ, tyre okay ಅದಾವಿಲ್ಲೋ, ಎಲ್ಲ ಇನ್ಫಾರ್ಮೇಷನ್ ಇದೇ ವಿಡಿಯೋದಾಗ ತಿಳಿಸ್ಕೊಡೋಕೆ ಪ್ರಯತ್ನ ಮಾಡ್ತೀನಿ. ಹೊಸಬ್ರು ಯಾರು ನಮ್ಮ ವಿಡಿಯೋ ಯೂಟ್ಯೂಬ್ನಾಗ ನೋಡ್ತಾ ಇದ್ರೆ ಪೂರ್ತಿ ನೋಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಆಮೇಲೆ ಫೇಸ್ಬುಕ್ ಪೇಜ್ದಾಗ ಯಾರು ವಿಡಿಯೋ ನೋಡ್ತಾ ಇದ್ರೆ ಫಾಲೋ ಮಾಡಿರಿ. ಅಲ್ಲಿ ಕೂಡ ವಿಡಿಯೋ ಪೂರ್ತಿ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಯೂಟ್ಯೂಬ್ನಾಗ ಆಯಿತು, ಫೇಸ್ಬುಕ್ ಪೇಜ್ದಾಗ ಆಯಿತು, ಇವೆಲ್ಲ ಫ್ರೀದಾಗದಾವ. ನೀವು ಕೂಡ ಫ್ರೀದಾಗ ಮಾಡ್ಕೋಬೋದು. ಹಾಗಾದರೆ ಬನ್ನಿ ಗೆಳೆಯರೆ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು Sonalika Sikandar DI 42 RX use ಮಾಡಿದ ಟ್ಯಾಕ್ಟರ್ ಮಾರಾಟಕ್ಕಿದೆ. ಗೆಳೆಯರಿಗೆ 35 ಪಾಸಿಂಗ್ ಐತಿ. Power steering, oil brake, oil clutch ಬರ್ತೈತಿ. 2023 ಮಾಡಲ್ ಐತಿ. ಮೀಡಿಯಮ್ದಾಗ ಹುಡ್ಡ ಬಂಪರ್ ಅದಾವ.
ಟ್ಯಾಕ್ಟ್ರ್ ಮಾತ್ರ ಒಳ್ಳೇದೈತಿ. ಅಷ್ಟು ಮೀರಿ ನಿಮಗೆ ಡೌಟ್ ಇತ್ತಂದ್ರೆ ಮೆಕ್ಯಾನಿಕನ್ನ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ರಿ, ಒಳ್ಳೇದಾಕೈತಿ. ಸಣ್ಣ ಪುಟ್ಟ ಕೆಲಸ ಇರ್ತಾವೆ, ಇನ್ನೊಂದು ಚೂರು ಅಮೌಂಟ್ದಾಗ ಕಡಿಮೆ ಆದ್ರೆ ಆಗ್ಬೋದು. ಈ ಟ್ಯಾಕ್ಟ್ರದ ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ನಂಬರ್ ಹಾಕಿರ್ತೀವಿ. ಫೈನಲ್ ರೇಟ 4,60,000 ಹೇಳ್ಯಾರ, ಓನ್ಲಿ ಇಂಜನ್ ಅಷ್ಟೆ. ಆಮೇಲೆ ಪ್ರೈಸ ಇಷ್ಟ ಇಲ್ಲ, ಇನ್ನೂ ಕಡಿಮೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಮತ್ತು ಆನ್ಲೈನ್ ಪೇಮೆಂಟ್ ಮಾಡೋಕೆ ಹೋಗ್ಬೇಡ್ರಿ, ಹುಷಾರಾಗಿ ಖರೀದಿ ಮಾಡ್ಕೊಳ್ರಿ ಗೆಳೆಯರು. ಈ ವಿಡಿಯೋದಾಗ 6ರಿಂದ 7 ಟ್ಯಾಕ್ಟ್ರ್ ಹಾಕೀನಿ, ಎಲ್ಲ ಥರದ್ದು ಮಾಹಿತಿ ತಿಳಿಸ್ಕೊಡೋಕೆ ಪ್ರಯತ್ನ ಮಾಡಿದ್ದೇನೆ. ಮತ್ತು ಈ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋ ಮತ್ತೆ ಸಿಗೋಣ.